Love you, I love you, ನೀವಂದ್ರೆ ನಮ್ಗೆ ಇಷ್ಟ. ಇವರು ಮನೋಜ್ ಬ್ರೋ, ಇವ್ರು ನಮ್ಮ ಚಿಕ್ಕ ಮಾವ, ರಾಕಿ ಮಾವ.
ವಿಜಯ್ ಮಲ್ಯ ಕಷ್ಟದಲ್ಲಿದ್ದಾಗ ಇವನ್ ಹೊಟ್ಟೆಲ್ ಹಾಕೊಂಡ್ ಹಾಕೊಂಡ್ ಹಾಕೊಂಡು ಇಷ್ಟಪ್ಪ ಮಾಡ್ಕೊಂಡ್.
ಮದುವೆ ಗಂಡು ನೋಡಿ, ಮದುವೆ ಗಂಡು ಫ್ಯೂಚರಲ್ಲಿ ನಮ್ಮ ಮಾವನ ಮದುವೆ. ಹೆಸರು ಹೇಳ್ತಾ ಇಲ್ಲ, ಇವ್ರಿಗೆ ಸಿಕ್ಕಿದೆ ಮಗು, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. Hi, welcome back to my YouTube channel. Hi, ನಾನು ನಿಮ್ಮ Star Manju. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅನ್ಕೊತೀನಿ. ಜಿಕ್ ಅಂತ ರೆಡಿ ಆಗಿಬಿಟ್ಟು ಇವತ್ತು ಸಂಡೇ ಬೇರೆ, ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದ್ಕೊಂಡ್ರಾ? ಎಲ್ಲೂ ಇಲ್ಲ, ನಮ್ಮ ಜೊತೇಲಿ ವರ್ಕ್ ಮಾಡಿದಂತಹ ನಮ್ಮ ಅಣ್ಣ ಮದುವೆಗೆ ಹೋಗ್ತಾ ಇದ್ದೀನಿ, ಸೀನಣ್ಣನ ಮದುವೆಗೆ. ಹಾಗೆ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ, ಇಲ್ಲಿ ಡಿಮಾರ್ಟ್ ಹತ್ರ ಬಂದು ಇನ್ನೂ ಸ್ವಲ್ಪ ಜನ ಬರಬೇಕು, ಹಾಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಅವ್ರನ್ನೂ ಪರಿಚಯ ಮಾಡಿಸ್ತೀನಿ, ಅಲ್ಲಿವರೆಗೂ ಲಾಸ್ಟ್ವರೆಗೂ ನೋಡಿ, ಫುಲ್ಲು ಎಂಜಾಯ್ಮೆಂಟು, ಜಿಗ್ ಜಾಲಿ, ಮದುವೆ ಎಲ್ಲ ಹೇಗಾಯಿತು ಅಂತ ಎಲ್ಲ ಫುಲ್ ಆಗಿ ಇದರಲ್ಲಿ ಇರುತ್ತೆ, ಮಿಸ್ ಮಾಡ್ದಂಗೆ ನೋಡಿ. ಹಾಗೆ ಯಾರೆಲ್ಲ ನನ್ನ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you. ಇವರೇ ನೋಡಿ ಪ್ರಸನ್ನ ಅಂತಂದರೆ ಇವರು ನಮ್ಮ ನಾಗೇಶ್ ಮಾಮ.
ನಾನ್ರಿ ಲಲ್ಲಿ, ನಾನ್ ಲಲ್ಲಿ ಅಂದ್ರೆ.
ಹಾಯ್ ಸ್ಟಾರ್ಸ್, ಅವಾಗಲೇ ಹೇಳಿದ್ನಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ಬರಬೇಕು, ಒಟ್ಟಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಈಗ ಬಂದಿದ್ದಾರೆ. ಈಗ ಮೀಟ್ ಮಾಡಿಸ್ತೀನಿ, ಬನ್ನಿ ಒಬ್ಬೊಬ್ಬರನ್ನೇ.
ಹೆಸರು ಹೇಳಿ ಹೋಗಿ.
ಮಡಕೆ ಬಸವ ಅಂತೀವಿ, ಗುಲಾಂಪಟ್ಟೆ ಚಂದ್ರ, ಮುಳ್ತಂತಿ ಕರಿಮಂತ್, ಗಂಧದ ಕಡ್ಡಿ ಪರಮೇಶ, ತಕಡಿ ತಮ್ಮಯ್ಯ.
B N Narasimharaju.
ನಾನ್ರಿ ಲಲ್ಲಿ.
Hi hi. ಈಗ ಇದೆ ನೋಡಿ ಚೌಟ್ರಿ, ನೆಲಮಂಗ್ಲ ಹತ್ರ ಇರೋದು. ಈಗ ಹೋಗ್ತಾ ಇದ್ದೀವಿ ಎಲ್ಲರೂ ಮದುವೆಗೆ ಹೋಗಿ ಒಂದು ಬೆಸ್ಟ್ ವಿಶಸ್ ಹೇಳ್ತೀವಿ. ಹಾಗೆ ನೆಕ್ಸ್ಟು ಫ್ಯೂಚರಲ್ಲಿ ನಮ್ಮ ಮಾವನ ಮದುವೆ, ಫ್ಯೂಚರಲ್ಲಿ ಮದುವೆ ಇವ್ರದ್ದು, ಇವ್ರ ಮದುವೆಗೂ ಹಾಗೆ ಅದೇ ರೀತಿ ಬರ್ತೀವಿ. ನೆಕ್ಸ್ಟು ಸೆಕೆಂಡು, ಥರ್ಡು, ಮೂರನೇದು ಇವ್ರದ್ದು ಆಲ್ರೆಡಿ ಎಂಗೇಜ್ಮೆಂಟ್ ಎಲ್ಲ ಆಗಿ ಇದಾಗಿದೆ. ಎಲ್ಲಿ ರವಿ ಮಾಮ? ಹಾಂ, ಇಲ್ಲಿ ಬರ್ತಾವ್ರು ನೋಡಿ. ಇವರು ಜಿಮ್ ಫಿಟ್ನೆಸ್ಸು, ಇವ್ರಿನ್ನೂ ಈಗ ಬ್ರಹ್ಮಚಾರಿ. ಯಾಕೆ
ಪ್ರೇಮವು ಬೇಡ, ಪ್ರೇಯಸಿ ಬೇಡ, ನೆನಪೆ ಸಾಕೆನಗೆ.
ಈಗ ನೆಕ್ಸ್ಟ್ ಮದುವೆಗೆ ನಿನ್ನಿಂದ ಹಂಗೆ ಬರ್ತೀವಿ ನೋಡಿ.
ಬೆಂಡೆತ್ತು ಬಿಡ್ತೀನಿ, ಇಡೀ ಇಕ್ಕೊಂಡು ನಾನು ಬಿಡಲ್ಲ. ನನ್ನ ಕೋಪ ನಿಮ್
ನೋಡಿ ಏನ್ ಗೊತ್ತಾ, ವಿಡಿಯೋ ಮಾಡ್ತಾ ಇದ್ರೆ ಮದ್ವೆ ಮದುವೆ ಗಂಡು, ಮದುವೆ ಗಂಡು ನೋಡಿ, ಮದುವೆ ಗಂಡು ಹೆಂಗ್ ಫುಲ್ ಜೋಶಲ್ಲ ಅವ್ರೆ ಮದುವೆ ಆಗ್ತೈತೆ ಅಂತ. ಅದೇ ಒಂದೇ ಟೈಮ್ಗೆ ಖುಷಿ ಆಗ್ತೈತೆ ಅವ್ರಿಗೆ. ಈಗ ತೋರಿಸ್ತೀನಿ ನೋಡಿ.
ಅಯ್ಯೋ ನನ್ನ ಮದುವೆಯಂತೆ, ಇವಳೆ ನನ್ನ ಹೆಂಡತಿಯಂತೆ. ಯಪ್ಪ, ಅಯ್ಯೋ ನನ್ನ ಮದುವೆಯಂತೆ, ಇವಳೆ ನನ್ನ ಹೆಂಡತಿಯಂತೆ, ಆಳು ನನ್ನ ಪಾಡಿನಂತೆ, ಜೀವನ ಇನ್ನು ಕಾಪಾಲಂತೆ.
ಹಾಯ್.
ಅಯ್ಯೋ.
ನಿನ್ನೆ ಮರ ಅದು ಏ ಇವ್ರು ಯಾಕೆ ಹಂಗೆ ಎದುರು?
ಹಣ ಬಂದ, ಹಣ ಬಂದ, ಹಣ ಬಂದ. ಏನೋ ಅದು ಚಿಕ್ಕ ಹುಡುಗರ ತರ ಹಣೆ ಬೆಂದೆ ಹಣೆ ಬೆಂದೆ.
Welcome back to my YouTube ಚಾನಲ್ಗೆ.
ಇದೆಲ್ಲ ಸೆವೆನ್ ಸೆವೆನ್ ಅಪ್ ಬಿಡು. ಇದು ಇದೆಲ್ಲ ಸೆವೆನ್ ಅಪ್ ಏನೆಲ್ಲ ಬಿಯರ್ ಕಿಂಗ್ಫಿಶರ್.
ಆ ಇದಾ
ಅವನ ಐಡಿ ಅವನ ಐಡಿ ಟ್ಯಾಗ್ ಮಾಡಾಕ್ಬಿಡು.
ಇದೆಲ್ಲ ಏನು ಇದು ಹಿಂಗಿದೆ?
ಇವರು ಇವ್ರು ಗೊತ್ತಲ್ಲ, K B D factory owner ಯಾರು?
Vijay Mallya.
Vijay Mallya sir ತುಂಬಾ ಕಷ್ಟಪಟ್ಟಿದ್ದಾರೆ.
ವಿಜಯ್ ಮಲ್ಯ ತುಂಬಾ ಫ್ಯಾನ್, ದೊಡ್ಡ ಫ್ಯಾನ್ ಇವನು.
ಹಾ, ವಿಜಯ್ ಮಲ್ಯ ಫ್ಯಾನ್.
ಅಲ್ಲ ಅಲ್ಲ ಇಲ್ಲ, ವಿಜಯ್ ಮಲ್ಯ ಕಷ್ಟದಲ್ಲಿದ್ದಾಗ ಇವನ್ ಹೊಟ್ಟೆಲ್ ಹಾಕೊಂಡ್ ಹಾಕೊಂಡ್ ಹಾಕೊಂಡು ಇಷ್ಟ ದಪ್ಪ ಮಾಡ್ಕೊಂಡವನು ಅವನು.
ಹಾಂ,
ಅವನ್ ಕಷ್ಟನ
ಕಷ್ಟದಲ್ಲಿದ್ದ
ಅವ್ರ ಕಷ್ಟದಲ್ಲಿ ಸಾಲದಲ್ಲಿದ್ದಾಗ ಇವ್ರು ಅವ್ರದ್ದು ಹೊಟ್ಟಿಲ್ಲ
ಅವನ್ನ ಇವ್ ಹೊಟ್ಟೆಲ್
ಹೇಳಿ ಸರ್, ಇದು ಈ ಪ್ಯಾಕ್ ಬರಕ್ಕೆ ಎಷ್ಟು ವರ್ಷ ಕಷ್ಟಪಟ್ಟಿದ್ದೀರಾ?
ಈ ಪ್ಯಾಕ್ ಬರಕ್ಕೆ ತುಂಬಾ ಸ್ಟ್ರಗಲ್ ಪಟ್ಟಿದ್ದಾರೆ.
ಮದುವೆ ಆಗೋ ಮದುವೆ ಆಗೈತೆ, ಆದ್ರೂ ಇಲ್ಲಿ ನೋಡಿ ರೆಡಿ ಆಗೋ ಸ್ಟೈಲು. ಯಪ್ಪ, ಇದು ಇವನು ಓಕೆ, ಇನ್ನೂ ಮದುವೆ ಆಗಿಲ್ಲ. ಇವ್ನು ಮದುವೆ ಆಗಿ ನೆಕ್ಸ್ಟ್ ಇನ್ನೇನು
ನಿನ್ ತಲೆಗೋಸ್ಕರ ಅದೆಲ್ಲ ಮಾಡಲ್ಲ.
ಇಲ್ಲಿ ನೋಡಿ ಬರ್ತಾನೆ ಇವನ್ ಗಿರಿ ಅಂತ. ಅವರು ನೋಡಿ ಗಿರಿ ಮದುವೆ ಆಗಿ ಆಗ ಒಂದು ಮಗು ಇಲ್ಲಿ ನೋಡಿ. ಇವ್ರ ವೈಫು. ಆಯಕ ಹಾಯ್ ಮಾಡಿ, ಹಾಯ್ ಮಾಡಿ ನನ್ನ ಚಾನಲ್ಗೆ ಹಾಯ್ ಮಾಡಿ ಗಿರಿ.
ಮಂಜು ನಿನ್ ಅವ್ನ್ ಮಂಜು ನನ್ ಇದ್ ಮಾಡಿ
ಈ ಥರ ಮಗು ಬೇಕಂದ್ರೆ ಬೇಗ ಮದುವೆ ಆಗ್ಬೇಕು ನೀವು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನೋಡ ನೋಡ ನೋಡ, ಏನ್ ಚಂದ ಅವನ ಹುಡ್ಗ, ಏನ್ ಚಂದ ಅವನೇ ಹುಡ್ಗ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಕ್ಬೇಡಿ, ನಮ್ಮನ್ನ ಕೆಣಕ್ಬೇಡಿ.
ಈ ಸ್ಮಾರ್ಟು, ಏನ್ ಕಲರು. ನಡೀರಿ ಈಗ ಹೋಗೋಣ ಮೇಲೆ.
ಮಂಜು ಇದನ್ ತೆಗಿ ಮಂಜು, ಒಂದ್ ಫೋಟೋ ತಡಿ ಮಂಜು, ತಡಿ ಮಂಜು, ಫೋಟೋ ತೆಗಿ ಮಂಜು.
ಈಗ ಹೋಗ್ತಾ ಇದೀವಿ ಮೇಲೆ.
ಅಲ್ಲಿ ಇಲ್ಲಿ ಇಲ್ಲಿ.
ಓ ಇಲ್ಲಿ ನೋಡಿ ಫ್ರೆಂಡ್ಸ್, ಯಾರೋ ಮಗು ಸಿಕ್ಕಿದೆ, ಕಾಂಟ್ಯಾಕ್ಟ್ ಮಾಡಿ. ಮಗು ಸಿಕ್ಕಿದೆ. ಪಾಪ, ನಿಮ್ಮ ಅಪ್ಪ ಹೆಸ್ರೇನಪ್ಪ? ಏನು ಹೆಸ್ರು ನಿಮ್ಮ ಪಾಪ ಹೆಸರು?
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಏನು ಹೆಸರು ಪಪ್ಪ ಹೆಸರು? ಪ ಹೆಸರು ಹೇಳ್ತಾ ಇಲ್ಲ. ಇವ್ರಿಗೆ ಸಿಕ್ಕಿದೆ ಮಗು, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಅಣ್ಣ ಬಂದರು ನಮ್ಮ ಚಾನಲ್ಗೆ. Welcome welcome ನಮ್ಮ ಚಾನಲ್ಗೆ welcome. ಇವರು ನಮ್ಮ ಶಾಮಣ್ಣ ನೋಡಿ, ನೆಕ್ಸ್ಟ್ ಮದುವೆ ಆಗಲೇ ಇದ್ದಾರೆ ಇವರು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಓ ಓ ನಾಗೇಶ್ ಮ್ಯಾಮ್, ಈ ಕಡೆ ಫೋಟೋ ಶೂಟ್ ಮಾಡ್ತಾ ಇದೀವಿ ನಮ್ಮ ರಮೇಶ್ ಅಣ್ಣಂದು. ಈಗ ನೋಡು, ಒಬ್ರು ತೋರಿಸ್ತೀನಿ. ಫ್ಯೂಚರ್ ಮ್ಯಾರೇಜ್ಗೆ ಈಗಲೇ ಮಗುನ ಹೇಗೆ ಆಟ ಆಡಿಸ್ಬೇಕು, ಹೇಗೆ ಎತ್ಕೊಂಡು ಮುದ್ದಾಡಬೇಕು ಅಂತ ಪ್ರಾಕ್ಟೀಸ್ ಮಾಡ್ತವ್ರೆ, ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡ್ತಾ ಇರ್ಬೋದು, ಫ್ಯೂಚರಲ್ಲಿ ಹೇಗೆ ಪ್ಯಾಂಟ್ ಹಾಕ್ಬೇಕು, ಹೇಗೆ ಎತ್ಕೋಬೇಕು, ಹೇಗೆ ಆಟ ಆಡಿಸ್ಬೇಕು ನೋಡಿ, ಹೇಗೆ ಉಚ್ಚೆ ಮಾಡಿಸ್ಬೇಕು, ಹೇಗೆ ಉಚ್ಚೆ ಮಾ ಹೇಗೆ ಉಚ್ಚೆ ಮಾಡಿಸ್ಬೇಕು ಎಲ್ಲ ಪ್ರಾಕ್ಟೀಸ್ ತಗೊಂತವ್ರೆ. ಪ್ರಾಕ್ಟೀಸ್ ನೋಡಿ, ಈಗಲೇ ಮದುವೆಗಿಂತ ಮುಂಚೆ ಎಲ್ಲ ಪ್ರಾಕ್ಟೀಸ್ ತಗೊಂತವ್ರೆ. ಸುಸ್ಸು ಮಾಡ್ದಪ್ಪ, ಸುಸ್ಸು.
ಅನ್ನ ತಿಂತಾರ, ಏಲ್ ತಿಂತಾರಣ್ಣ ಈ ನನ್ ಮಕ್ಳು. ದಿನಾ ಮಲ್ಗೋದ್ ಮೂರ್ ಗಂಟೆ ಆಗ್ತದೆ, ಬೆಳಗ್ಗೆ ಆರ್ ಗಂಟೆಗೆ ಎದ್ದೊಳೋದ್ ನಾನು. ಈ ನನ್ನ ಮಕ್ಳು ಒಂದೊಂದಲ್ಲ ಅಣ್ಣ, ಒಂದ್.
ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಹೇಗೆ ಅಂತ ಅಲ್ಲಿ ಪ್ರಾಕ್ಟೀಸ್ಗೋಸ್ಕರ ನೋಡ್ತಾವ್ರೆ ಎಲ್ಲರೂ. ನೋಡಿ, ಅವ್ ನೋಡಿ.
वाह, क्या लड़का है, वेरी हैंडसम बॉय। इससे तो बहुत मजा आएगा।
I love you, I love you, I love you. ನೀವಂದ್ರೆ ನಮ್ಗೆ ಇಷ್ಟ. ರಾಮಣ್ಣ ಅಪರೂಪಕ್ಕೆ ಸಿಗ್ತವ್ರೆ, ತುಂಬಾ ವರ್ಷಗಳಾಯ್ತು. ಈಗ ನೋಡಿ ಹೆಂಗಿದ್ದಾರೆ ಅಂತ. ಮದುವೆ ಕರಿತೀರಾ ಇಲ್ವಾ ಶಿವಣ್ಣ? ಸಖತ್ತಾಗಿ ಆಕ್ಟಿಂಗ್ ಮಾಡ್ತೀವಿ ಕಣಣ್ಣ. ನಮ್ಮ ಗಂಡು. ನೀ ಯಾಕೆ ಶಿವಣ್ಣ ನಾಚ್ಕೊಂತೀಯ? ಹಾಯ್ ಗಾಯ್ಸ್ ಅಂತ ಇವ್ರು ಹಿಂದೆ ಬಂದು.
ಆನೆ ಮಾಡಿ ಈಗ ಆನ್ ಮಾಡಿದೆ. ನಿಮ್ ಕಡೆ ನೋಡ್ಕೊಂಡು.
ಒಬ್ಬ ಗೆಳೆಯನು ಹೊಂಟೋದ ಲೈಫಿಂದ.
ಒಂದು ಐದು ಹತ್ತು ನಿಮಿಷ ಅಷ್ಟೇ, ಆಮೇಲೆ ಖಾಲಿ ಆಗ್ತಾರೆ.
ಸಖತ್ತಾಗೈತಲ್ಲ ಮಂಜು?
ಓ ಸಖತ್ತಿಗೆ ಇದೆ ಬ್ರೋ. ಆದ್ರೆ ಮದುವೆ ಹೆಣ್ಣು ಗಂಡನ್ನ ಈಚೆ ಕಳಿಸ್ಬಿಟ್ಟು ನಿಮ್ಮನ್ನೇ ಶೂಟ್ ಮಾಡೋಣ ಯಾಕೆ?
ಮಾಡೋಣ ಬ್ರೋ, ನನಗೊಂದು ಆಸೆ ಇದೆ ಮಂಜು, ಆ ಥರ ಮಾಡೋಣ ಅಂತ. ಆಗ್ಬೋದಾ?
ಓ ಇವ್ರೇನೋ ಹೇಳಿದ್ರಲ್ಲ
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು. ಎಂತ.
ಅವಾಗಿಂದ ನೋಡಿ ಆ ಪಾಪು ನಮ್ಮ ಮಾವನ್ನೇ ನೋಡ್ತೈತೆ.
ಸೆಲ್ಫಿ ತಕ್ಕೋಬೇಕು, ಬೇಜಾರಿಲ್ಲ.
ನೆನಪೇ ಬೇಡ.
ಇಲ್ಲೇ ಕಣ ಹಿಂಗಂದು ರೊಟೇಟ್ ಆಗ್ತದೆ ಇಲ್ಲಿ ಕಣ.
ಹಿಂಗೆ ನೀನ್ ಈ ಕಡೆ ಬಾ, ನೀನು ಇಂಟರ್ವ್ಯೂ ಇಂಟರ್ವ್ಯೂ ತಂತಿ, ನಾನು ಇಂಟರ್ವ್ಯೂ ತಂತಿ ಕಣ.
ನಾನೇ ನಾವಾಗಲೇ ಅವರೇ ಗುರುಜಿ ಬೇಡ ಕಣಪ್ಪ, ನೀನು ನಿನ್ ಪಕ್ಕನೇ ಇರ್ತೀನಿ ನಾನು.
ಬೇಡ ಮುಂಜ, ನಿನ್ಗೆ ಸರಿ ಇವೆಲ್ಲ.
Congratulation brother. ಅಬ್ಬಬ್ಬಬ್ಬ lottery. <laughs> Congratulation brother, congratulation. Okay okay.
ಏನೇ ಮಿಸ್ ಮಾಡಿದ್ರು ಮದುವೆ ಊಟ ಮಾತ್ರ ಮಿಸ್ ಮಾಡಬಾರ್ದು.
ಊಟ ಊಟ ಆಯ್ತಾ?
ಈಗ ನೋಡಿ ಹೋಗ್ತಾ ಇದೀವಿ. ಏನೇ ಮಿಸ್ ಮಾಡಿದ್ರು ಮದುವೆ ಊಟ ಮಾತ್ರ ಮಿಸ್ ಮಾಡಬಾರ್ದು. ಶ್ಯಾಮಣ್ಣ ತುಂಬಾ ನಾಚ್ಕೊಂತವ್ರು ಹೋಗು. ಫೈನಲಿ ಈಗ ಮುಗೀತು. ಶ್ಯಾಮಣ್ಣ ಅವ್ರನ್ನ ಕರ್ಕೊಂಡು ಈಗ ಹೋಗ್ತಾ ಫೈನಲಿ ಮುಗೀತು.
ನನ್ನ ಮೂವತ್ತು ವರ್ಷದ ಜೀವನದಲ್ಲಣ ಅಣ್ಣ ಒಬ್ಬರ ಜೊತೆ ಕಿತ್ತಾಡಿಲ್ಲಣ್ಣ ನಾನು. ಅಷ್ಟು ಒಳ್ಳೆ ಹೆಸರು ತಗೊಂಡಿರೋ ಹುಡುಗ ನಾನು ಪೆರೇಸಂದ್ರದಲ್ಲಿ. ನೀವು ಕೇಳಿ, ಒಬ್ಬರ ತಂಟೆಗೆ ಹೋದವನಲ್ಲ.
ಶ್ಯಾಮ ಬಾಯ್.
ಫೈನಲಿ ಮುಗೀತು. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಪ್ಯಾಕು ಎರಡು ಕೆ ಜಿ ಇದ್ದಿದ್ದು ಅವಾಗಲೇ ಮೂರು ಕೆ ಜಿ ಮೂರು ಕೆ ಜಿ
ಗುಂಡಿ ಎಲ್ಲ ಯಾಕೆ ಟೈಟ್ ಆಗಿ
ಗುಂಡಿ ಎಲ್ಲ. ಫೈನಲಿ ಮುಗೀತು. ಹ್ಯಾಪಿ ಮ್ಯಾರಿಡ್ ಲೈಫ್ ತಿನ್ನೋಣ. ವಿಡಿಯೋ ನೋಡಿದ್ರೆ ಒಂದು ಕಾಮೆಂಟ್ ಹಾಕ್ಬಿಡು ಹಂಗೆ.